ಧಾರ್ಮಿಕ ಆಚರಣೆಯ ಭಾಗ. ಇದು ಕೇವಲ ಹಿಂದೂ ಧರ್ಮದ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಇತರೆ ಧರ್ಮಗಳ ಆಚರಣೆಯಲ್ಲೂ ಕೂಡ ಉಪವಾಸಕ್ಕೆ ತನ್ನದೇ ಆದ ಮೌಲ್ಯ ಹಾಗೆ ಮಹತ್ವ ಎರಡೂ ಇದೆ. ಸಂಕಷ್ಟಹರ ಚತುರ್ಥಿ ವ್ರತ, ನವರಾತ್ರಿ, ಶಿವರಾತ್ರಿ, ಏಕಾದಶಿ, ಷಷ್ಠಿ ಪಟ್ಟಿ ಮಾಡ್ತಾ ಹೋದ್ರೆ ಅನೇಕ ಹಬ್ಬ ಹರಿದಿನಗಳಲ್ಲಿ ಹಿಂದೂ ಸಮುದಾಯದವರು ಕೂಡ ಉಪವಾಸವನ್ನ ಮಾಡೋ ವಾಡಿಕೆ ಇದೆ. ಯಾಕೆ ಮಹಾಭಾರತ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಉಪವಾಸದ ಬಗ್ಗೆ ಮಾತನಾಡ್ತಿದ್ದೀನಿ ಅಂದ್ರೆ, ರಾಜ್ಯ congress ಪಾಳಯದಲ್ಲಿ ಇದೀಗ ರಂಜಾನ್ ಸಂದರ್ಭದಲ್ಲಿ ಉಪವಾಸ ಮಾಡುವ ಸರ್ಕಾರಿ ನೌಕರರಿಗೆ ವಿಶೇಷವಾದ ಸೌಲಭ್ಯವನ್ನ ಕೊಡಬೇಕು, ಅವರ ವರ್ಕಿಂಗ್ ಅವರ್ಸ್ನಲ್ಲಿ ಕೆಲಸದ ಅವಧಿಯಲ್ಲಿ ವಿನಾಯಿತಿಯನ್ನ ಕೊಡಬೇಕು ಅನ್ನೋ ಹೊಸದೊಂದು ಮನವಿ congress ಪಕ್ಷದಿಂದ, ಕೇಳಿಸ್ಕೊಳ್ಳಿ ಸೂಕ್ಷ್ಮವಾಗಿ, congress ಪಕ್ಷದಿಂದ congress ಪಕ್ಷ ನೇತೃತ್ವದ ಸರ್ಕಾರಕ್ಕೆ ತಲುಪಿದೆ. ಅಂದ್ರೆ ಕೆಪಿಸಿಸಿ ವೈಸ್ ಪ್ರೆಸಿಡೆಂಟ್ ಹುಸೇನ್ ಅವರು ರಂಜಾನ್ ಸಂದರ್ಭದಲ್ಲಿ ಉಪವಾಸವನ್ನ ಮಾಡುವ ಮುಸಲ್ಮಾನ್ ಸಮುದಾಯದ ಸರ್ಕಾರಿ ನೌಕರರಿಗೆ ಪಕ್ಕದ ತೆಲಂಗಾಣ ಹಾಗೆ ಆಂಧ್ರ ಪ್ರದೇಶದಲ್ಲಿ ಕೊಟ್ಟಂತೆ ಕೆಲಸದ ಅವಧಿಯಲ್ಲಿ ವಿನಾಯಿತಿಯನ್ನ ಕೊಡಿ ಅಂತ ಹೇಳಿ ಮುಖ್ಯಮಂತ್ರಿ siddaramaiah ನವರ ಕೈಗೆ ಒಂದು ಪತ್ರವನ್ನ ತಲುಪಿಸಿದ್ದಾರೆ. ಸರ್ಕಾರ ಇದಕ್ಕೆ ಯಾವ ರೀತಿ ಸ್ಪಂದನೆ ಮಾಡುತ್ತೆ ಅನ್ನೋದು ಇನ್ನು ಪೆಂಡಿಂಗ್ ಪ್ರಶ್ನೆ ಆಗಿರೋದ್ರು ಕೂಡ ಇಂಥದ್ದೊಂದು ಆಲೋಚನೆ ಕೇವಲ ಒಂದು ಸಮುದಾಯದ ಧಾರ್ಮಿಕ ಆಚರಣೆಗಳಿಗೆ ಮಾತ್ರ ಯಾಕೆ ಸಿಗತ್ತೆ? ನಾನಾಗ್ಲೇ ಪಟ್ಟಿ ಕೊಟ್ಟ ಹಾಗೆ ಹಿಂದೂ ಸಮುದಾಯದ ಧಾರ್ಮಿಕ ಆಚರಣೆಗಳಲ್ಲೂ ಕೂಡ ಉಪವಾಸ ಮಾಡುವ ಆ ಒಂದು ಪ್ರಕ್ರಿಯೆ ಇದೆ. ಯಾಕೆ ಹಿಂದೂ ಸಮುದಾಯದ ಹಬ್ಬ ಹರಿದಿನಗಳಲ್ಲಿ ಉಪವಾಸ ಮಾಡುವ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ, ಸರ್ಕಾರಿ ನೌಕರರಿಗೆ, ಸಿಬ್ಬಂದಿಗಳಿಗೆ ನೀವು ವರ್ಕ್ ಅವರ್ಸ್ ಅಲ್ಲಿ ಕನ್ಸೆಷನ್ ಕೊಡಿ ಅಂತ ಹೇಳಿ ಕೇಳಬೇಕು ಅಂತ ಕಾಂಗ್ರೆಸ್ಗಾಗ್ಲಿ, ಜೆಡಿಎಸ್ಗಾಗ್ಲಿ, BJP ಪಕ್ಷದ ನಾಯಕರಿಗಾಗ್ಲಿ ಅನ್ಸೋದಿಲ್ಲ. ಇಲ್ಲೂ ಕೂಡ ತುಷ್ಟೀಕರಣನ? ಈ ಪ್ರಶ್ನೆಯನ್ನ ಇನ್ನು ಉಳಿದ ಅರ್ಧ ಗಂಟೆಗಳ ಕಾಲ ಬೇರೆ ಬೇರೆ ಆಯಾಮದಲ್ಲಿ ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಿಂದ ರಂಜಾನ್ ವಿನಾಯಿತಿ ಪಾಲಿಟಿಕ್ಸ್, ರಾಜ್ಯದಲ್ಲೂ ಬರುತ್ತಾ ತೆಲಂಗಾಣ ರೂಲ್ಸ್? ಸಿಎಂಗೆ ಪತ್ರ ಬರೆದ ಕೆಪಿಸಿಸಿ ಉಪಾಧ್ಯಕ್ಷ ಹುಸೇನ್. BJP congress ಮಧ್ಯೆ ರಜೆ ರಾಜಕೀಯ, ಹುಸೇನ್ ಮಾತಿಗೆ ಕೇಸರಿ ಪಡೆ ಕಿಡಿಕಿಡಿ, ತುಷ್ಟೀಕರಣ ರಾಜಕೀಯ ಮಾಡ್ತಿದೆ ಅಂತ ಆಕ್ರೋಶ. ದೆಹಲಿ ಸಿಎಂ ಸಂಪುಟಕ್ಕೆ 6 ಮಂದಿ ಸೇರ್ಪಡೆ, ನೂತನ ಮುಖ್ಯಮಂತ್ರಿಯಿಂದ ಯಮುನೆಗೆ ಆರತಿ, ಮೊದಲ ದಿನವೇ ಅಖಾಡಕ್ಕಿಳಿದ ರೇಖಾ.
ನೆರೆಯ ತೆಲಂಗಾಣ ಹಾಗೆ ಆಂಧ್ರ ಪ್ರದೇಶದಲ್ಲಿ ರಂಜಾನ್ ಮಾಸಾಚರಣೆ ಸಂದರ್ಭದಲ್ಲಿ ಸರ್ಕಾರಿ ಸಿಬ್ಬಂದಿ ಹಾಗೆ ನೌಕರರಿಗೆ ಕೆಲಸದಿಂದ 2 ಗಂಟೆಗಳ ಮುಂಚೆಯೇ ವಿಮುಕ್ತರಾಗಲಿಕ್ಕೆ ಪ್ರತಿದಿನ ಒಂದು ತಿಂಗಳ ಕಾಲ ಪೂರ್ತಿ 2 ಗಂಟೆಗಳ ಕಾಲ ವಿನಾಯಿತಿಯನ್ನ ನೀಡಲಾಗಿದೆ.